Mahasangama ಯುಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಶೇಂಗಾ ಚಟ್ನಿ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲು ಒಂದು ಬೌಲು ಶೇಂಗಾ ತೊಗೊಳ್ಬೇಕು, ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಫುಲ್ ಕೆಂಪಾಗಬೇಕು, ಅಂದರೆ ಸ್ವಲ್ಪ ಶೇಂಗಾ ಹುರಿದಾಗ ಗೊತ್ತಾಗುತ್ತೆ ನಮಗೆ ಈ ಥರ. ಆದಮೇಲೆ ನಾವು ಅದನ್ನು ಆಫ್ ಮಾಡ್ಕೊಳ್ಬೇಕು. ಆಫ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡು ಅದಕ್ಕೆ ನಾವು ಬೆಳ್ಳುಳ್ಳಿ ಹಾಕಬೇಕು. ಒಂದು ಮೂರಿಂದ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ತೊಗೊಳ್ಬೇಕು. ಜೊತೆಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಕರಿಬೇವು ತೊಗೊಳ್ಬೇಕು. ಅದೆರಡನ್ನು ಚೆನ್ನಾಗಿ ಹುರಿದು ಗ್ಯಾಸ್ ಆಫ್ ಮಾಡಿ ಆದಮೇಲೆ ನಾವು ಪುಟಾಣಿ ಅಥವಾ ಹುರ್ಗಡ್ಲೆ ಅಂತೀವಲ್ಲ ಅದನ್ನು ಸೇರಿಸ್ಬೇಕು. ಯಾಕಂದರೆ ಬರೀ ಶೇಂಗಾ ಮಾಡಿದ್ರೆ ಒಂಥರ ಆಯಿಲ್ ಆಯಿಲ್ ಆಗಿಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಹುರಿಗಡಲೆನ ಸೇರಿಸಿದ್ದೀನಿ. ಅದೆಲ್ಲ ಆದಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಎರಡನ್ನೂ ಹಾಕಬೇಕು. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿಯನ್ನು ನಾವು ಸೇರಿಸ್ಕೊಳ್ಬೇಕು. ನಾನು ಇಲ್ಲಿ ಒಂದು ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಇದು ನೋಡೋಕ್ಕೆ ಕಲರ್ ಇಲ್ಲದೆ ಹೋದರೂ ತುಂಬ ಖಾರ ಇದೆ, ಹಾಗಾಗಿ. ಸೊ ಅದಾದಮೇಲೆ ಈ ಥರ ಆಗುತ್ತೆ ಚಟ್ನಿ ಪುಡಿ, ಶೇಂಗಾ ಚಟ್ನಿ ರೆಡಿ. ಇವಾಗ ಇನ್ನೊಂದು ಚಟ್ನಿ ಪುಡಿನ ತೋರಿಸ್ತೀನಿ, ಅದೇ ಅಗಸೆ ಚಟ್ನಿ ಪುಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಇದನ್ನು ಅಂತ ಹೇಳ್ಬಿಟ್ಟು. ಮೊದಲು ಒಂದು ಬೌಲ್ ಅಗಸೆನ ತಗೊಳ್ಬೇಕು. ಇದನ್ನು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಡಿಮೆ ಹುರಿದ್ರೂ ಹಸಿ ವಾಸನೆ ಬರುತ್ತೆ, ಜಾಸ್ತಿ ಹುರಿದ್ರೂ ಕಹಿ ಬರುತ್ತೆ. ಹಾಗಾಗಿ ಇದು ಹುರಿಬೇಕಾದ್ರೆ ಚಟಪಟ ಚಟಪಟ ಅಂತ ಇದು ಅಗಸೆ ಎಲ್ಲ ಹಾರತ್ತೆ. ಅದಾದಮೇಲೆ ನಾವು ಆಫ್ ಮಾಡಬೇಕು. ಸ್ವಲ್ಪ ಸ್ಮೆಲ್ ಕೂಡ ಬರುತ್ತೆ ಅಗಸೆದು. ಅದಾದಮೇಲೆ ಆಫ್ ಮಾಡಬೇಕು. ಇದಕ್ಕೆ ನಾವು ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೋಬೇಕು. ಸಣ್ಣ ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕಾದ್ರೇ ಅರ್ಧ ಇನ್ನೇನು ಹುರಿದಾಗಿದೆ ಅನ್ಬೇಕಾದ್ರೆ ನಾವು ಇದೆರಡೂ ಹಾಕಬೇಕಾಗತ್ತೆ. ಹಾಕಿ ಇದ್ರ ಜೊತೆಗೇನೆ ಹುರ್ಕೋಬೇಕು. ಇದಕ್ಕೆ ನಾವು ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಹಾಕಬೇಕಾಗತ್ತೆ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಕಾಗುತ್ತೆ. ಹುಣಸೆ ಹಣ್ಣನ್ನು ಸ್ವಲ್ಪ ಹಾಕಬೇಕು. ಜೊತೆಗೆ ಒಂದು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿನ ಹಾಕಬೇಕಾಗುತ್ತೆ. ಇದೆಲ್ಲ ಹಾಕಿ ನಾವು ಚೆನ್ನಾಗಿ ಪುಡಿ ಮಾಡಬೇಕು ಮಿಕ್ಸಿಲಿ. ನೋಡಿ, ಪುಡಿ ಆದಮೇಲೆ ಚಟ್ನಿ ಪುಡಿ ಈ ಥರ ಆಗುತ್ತೆ. ಅಗಸೆ ಚಟ್ನಿ ಪುಡಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಒಮೆಗಾ ತ್ರೀ ಇರುತ್ತೆ ಇದರಲ್ಲಿ. ಹಾಗಾಗಿ ನಾವು ಅಗಸೆ ಚಟ್ನಿ ಪುಡಿಯನ್ನು ವರ್ಷದಲ್ಲಿ ಒಂದೆರಡು ಮೂರು ಸರಿನಾದರೂ ಯೂಸ್ ಮಾಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.